ಶ್ರೀ ಕೇರಳ ಮಾಂತ್ರಿಕ ಜ್ಯೋತಿಷ್ಯರು ಕೇರಳದ ದುಷ್ಟಶಕ್ತಿ ಹಾಗೂ ದೈವಶಕ್ತಿಯನ್ನು ವಶಪಡಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ನಲವತ್ಮೂರು ವರ್ಷಗಳಿಂದ ಕರ್ನಾಟಕದಲ್ಲಿ ಕಾಯಮಾಗಿ ನೆಲೆಸಿರುತ್ತಾರೆ. ಇವರ ಜ್ಯೋತಿಷ್ಯ ಹಾಗೂ ದೇವರಲ್ಲಿ ನೊಂದವರಿಗೆ ಕೇವಲ ಒಂಬತ್ತು ದಿನಗಳಲ್ಲಿ ಖಚಿತ ಹಾಗೂ ಶಾಶ್ವತ ಪರಿಹಾರ ಮಾಡಿಕೊಳ್ಳುತ್ತಾರೆ. ಹಸ್ತರೇಖೆ, ಜಾತಕ, ಫೋಟೋ ನೋಡಿ ಸಂಪೂರ್ಣ ಭವಿಷ್ಯ ಹೇಳುತ್ತಾರೆ. ಕೇರಳೆಯ ಅಥರ್ವಣ ವೇದದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಗಳ, ಅಷ್ಟದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ ಕೊಡಂಗಲೂರ್ ಭಗವತಿ, ಮಾಡಾಯ್ಕವ್ ಭಗವತಿ, ಚೋಟಾನಿಕರ್ ಭಗವತಿ, ಕನತ್ತೂರ್ ನಲ್ವರ್ ದೈವಂ, ಭದ್ರಕಾಳಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿಧಿ, ಉದ್ಯೋಗ, ವ್ಯಾಪಾರದಲ್ಲಿ ಲಾಭ ನಷ್ಟ, ಮದುವೆ, ಸಂತಾನ ದೋಷ, ಆರೋಗ್ಯ, ಸತಿ ಪತಿ ಕಲಹ, ಪ್ರೀತಿ ಪ್ರೇಮ ವಿಚಾರ, ಹಣಕಾಸು, ಮನಃಶಾಂತಿ ಕೊರತೆ, ಅತ್ತೆ ಸೊಸೆ ಕಲಹ, ಇಷ್ಟಪಟ್ಟವರು ನಿಮ್ಮಂತೆಯಾಗಲು, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ ತಡೆ, ಕೃತ್ರಿಮ ದೋಷ ಹಾಗೂ ಇನ್ನಿತರ ಗುಪ್ತ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿ ಚೇತನ್ ಉಪಾಸನೆಯಿಂದ ಸಕಲ ಸಂಕಷ್ಟಗಳಿಗೆ ಶೇಕಡ ನೂರರಷ್ಟು ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಆರ್ನೂರು ವರ್ಷಗಳ ಗಂಧರ್ವ ಸಮೋಹಿನಿ ಕವಚವನ್ನು ಮಾಡಿಕೊಡುತ್ತಾರೆ. ನೀವು ಇನ್ನೊಬ್ಬರಲ್ಲಿ ಹೇಳಿಕೊಳ್ಳಲಾಗದೆ ಸಮಸ್ಯೆಗಳಿಂದ ಮನಮೊಗ್ದಿದ್ದರೆ, ಎಂಥ ಕಠಿಣ ಸಮಸ್ಯೆ ಇದ್ದರೂ ಇವರನ್ನು ನೇರವಾಗಿ ತಕ್ಷಣವೇ ಸಂಪರ್ಕಿಸಿ. ಇದು ನಿಮ್ಮ ಕುಲದೈವತ ಸಂಕಲ್ಪ ಅನುಗ್ರಹ. ದೈವಶಕ್ತಿ ಎಷ್ಟು ದೊಡ್ಡದೋ ದುಷ್ಟಶಕ್ತಿ ಅಷ್ಟೇ ದೊಡ್ಡದು. ಯಾವುದು ಜಿಲ್ಲಾ ಆಗಿದ್ದರೂ ಸರಿ ಸಂಪತ್ತಿ.